ನನ್ನ ಪ್ರೀತಿಯ ಸ್ನೇಹಿತ ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು, ಈ ಭಾಗದ ಸಮಾಜ ಸೇವಕರು, ಎಲ್ಲರ ಪ್ರೀತಿ ವಿಶ್ವಾಸನ ಗಳಿಸಿಕೊಂಡಂಥ ಕಿಟ್ಟಿ ಉರುಪ್ ಕೃಷ್ಣಮೂರ್ತಿಯವರಿಗೆ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೇನೆ. ಈ ಸಂದರ್ಭದಲ್ಲಿ ನಮ್ಮ ಪಕ್ಷಾತೀತವಾಗಿ, ನಾನು ಯಾವುದೇ ಪಕ್ಷ ಅಂತಿಗೆ ಗೋಸ್ಕರ ಇವರಿಗೆ ನಮ್ಮ ಯಾರು ಯಾರು ಬಂದಿಲ್ಲ, ಅಭಿನಂದನೆ ಮಾಡಲಿಕ್ಕೆ ಬಂದಿಲ್ಲ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕೃಷ್ಣಮೂರ್ತಿಯವರು ಅವರ ತಂದೆಯವರಾದಂಥ ನಾರಾಯಣಪ್ಪನವರ ಅನಾದಿ ಕಾಲದಿಂದಲೂ ಅವರು ಮಾಡ್ಕೊಂಬರ್ತಂಥ ಸಮಾಜ ಸೇವೆಗೆ ಇವತ್ತು ಮಗನಿಗೆ ಭಾಳಷ್ಟು ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸ್ಕೊಳ್ಳುವಂಥ ಒಂದು ಸುವರ್ಣ ಅವಕಾಶ, ಈ ಒಂದು ಒಳ್ಳೆಯ ಉತ್ತಮವಾದಂಥ ಸಾರ್ವಜನಿಕವಾಗಿ ಈ ಜಾಗ ಪುಣ್ಯಭೂಮಿ ಅಂತ ಹೇಳ್ಬೋದು.
ನಾರಾಯಣಪ್ಪ.
ಇಂಥ ಒಂದು ಪುಣ್ಯಭೂಮಿಯಲ್ಲಿ ಅವರ ಹುಟ್ಟುಹಬ್ಬವನ್ನು, 54ನೇ ಹುಟ್ಟುಹಬ್ಬನ ಆಚರಣೆ ಮಾಡ್ತಿರೋದು ನಮ್ಗೆ ಭಾಳ ಸಂತೋಷ ಆಗಿದೆ. ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಇವಾಗ ಪ್ರತಿಯೊಬ್ಬರೂ ಕೂಡ ಎಲ್ಲೋ ಒಂದು ಕಡೆ ಆರೋಗ್ಯ ತಪಾಸಣೆ ಶಿಬಿರಗಳನ್ನ ಮಾಡೋದಿರ್ಬೋದು, ನಮ್ಮ ದೇಶೀಯ ಕ್ರೀಡೆಯನ್ನು ಉತ್ತಮಗೊಳಿಸುವಂಥ ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಈ ಒಂದು ಖೋಖೋ ಇರ್ಬೋದು, ಈ ಎಲ್ಲವನ್ನೂ ಕೂಡ
ಹಾಕ್ಬಿಡಿ, ಜೋಕ್ ಹಾಕ್ಬಿಡಿ, ಪ್ರೆಸ್ ಮಾಡಬೇಕದು.
ಇವತ್ತು ಈ ಒಂದು ಯುವಕರ ಎಲ್ಲರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾದಂಥ ಕೃಷ್ಣಮೂರ್ತಿಯವರು ಉತ್ತಮವಾದ ಕೆಲಸವನ್ನು ಮಾಡ್ತಾಯಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಾಗಿ ಉತ್ತಮ ಕೆಲಸ ಮಾಡ್ತಾಯಿದ್ದಾರೆ. ಸಂಸದರಿಂದ ಹಲವಾರು ಕೆಲಸ ಕಾರ್ಯಗಳಿಗೆ ಕೆಲಸ ಮಾಡಬೇಕು ಅಂತೇಳಿ ಮೊನ್ನೆ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ನಿವೇದನೆಯನ್ನು ಇಟ್ಟಿದ್ದಾರೆ. ಅದೇ ರೀತಿ ನಿನ್ನೆ ನಾನು ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳಷ್ಟು ಕೆಲಸಗಳನ್ನು ಒಂದು 65-66 ಲಕ್ಷ ಕೆಲಸಗಳನ್ನು ಮಾನ್ಯ ಸಂಸದರಾದಂಥ ಸುಧಾಕರ್ ಅವರು ನಿನ್ನೆ ಉದ್ಘಾಟನೆ ಗುದ್ಲಿ ಪೂಜೆ ಮಾಡಿದ್ರು. ಈ ಭಾಗದಲ್ಲೂ ಕೂಡ ಇವತ್ತೇನು ಅಲ್ಲಾಲ್ಸಂದ್ರ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಹಲವಾರು ರಸ್ತೆಗಳನ್ನು ನಾನು MLA ಆದಾಗಿಂದ ಕಾಲದಿಂದಲೂ ಕೂಡ ಆ ರಸ್ತೆಗಳು ಭಾಳಷ್ಟು ಅಧ್ವಾನ ಆಗಿದೆ. ಇವತ್ತು ಬಂದಿದ್ದಲ್ಲಿ ನಮ್ಮ ನಾರಾಯಣಪ್ಪ ಮತ್ತು ಇವರು ನಮ್ಮ ಯಾರು ನಮ್ಮ ಅಲ್ಲಲ್ಲ ಈಗ ಅಣ್ಣ ಪುಟ್ಟರಾಜು ಗ್ರಾಮ ಪಂಚಾಯತ್ ಸದಸ್ಯರು ಪುಟ್ಟರಾಜು ಅವರು, ಅವರೆಲ್ಲ ಆಶಯದಂತೆ ನಮ್ಮ ಸಂಸದರು ಈಗ ಆ ಕಡೆ ಭಾಗದಲ್ಲಿ ಒಂದು ಉತ್ತಮ ಕೆಲಸವನ್ನು, ಆ ರಸ್ತೆ ಅಭಿವೃದ್ಧಿ ಕೆಲಸಕ್ಕೆ ಈಗಾಗಲೇ 2-3 ಕೋಟಿ 4 ಕೋಟಿವರೆಗೂ ಹಣವನ್ನು ವಿನಿಯೋಗ ಮಾಡುವಂಥ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಇವೆಲ್ಲ ಇಂಥ ಎಲ್ಲ ಕೆಲಸವನ್ನು ಇವು ನಮ್ಮ ಕೃಷ್ಣಮೂರ್ತಿಯವರು ಮತ್ತು ಪ್ರತಾಪು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದಂಥ ವಾಸುದೇವರವರ ಮತ್ತು ಎಲ್ಲ ಸ್ನೇಹಿತರು, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಗಂಗಾಧರ, ನಮ್ಮ ಗಂಗರಾಜು, ಸುರೇಶು, ಆತ್ಮೀಯ ಮುರೇಗೌಡರು, ಪುಟ್ಟರಾಜಣ್ಣ, ಹಲವಾರು ಎಲ್ಲ ಯುವಕ ಮಿತ್ರರು ಈ ಒಂದು ಸುಸಂದರ್ಭದಲ್ಲಿ ಒಟ್ಟಾರೆಯಲ್ಲಿ ಸೇರಿಕೊಂಡು ಅವರ ಒಂದು ಹುಟ್ಟುಹಬ್ಬವನ್ನು ಭಾಳ ಯಶಸ್ವಿಯಾಗಿ ಆಚರಣೆ ಮಾಡ್ತಾರಿಂದ ನಾನೆಲ್ಲ ಸಾರ್ವಜನಿಕ ನನ್ನ ಸ್ನೇಹಿತರುಗಳಿಗೂ ಮಿತ್ರರಿಗೂ ಅಭಿನಂದನೆ ಸಲ್ಲಿಸಿ, ಇವರ ಬಾಳು, ಇವರ ಕುಟುಂಬ ಹಸನಾಗಲಿ, ಇವರು ಹಿಂಗೆ ನೂರಾರು ವರ್ಷದಿಂದ ಸಾರ್ವಜನಿಕ ಕೆಲಸಗಳನ್ನು, ಬಡವರ ಕೆಲಸವನ್ನು, ದಲಿತರ ಕೆಲಸವನ್ನು, ಹಿಂದುಳಿದವರ ಕೆಲಸವನ್ನು ಇವರು ನಿರಂತರ ಮಾಡ್ಕೊಂಡು ಹೋಗಲಿ ಅಂತ ಹೇಳಿ ನಾನಾದರೂ ಕೂಡ ಅವರಿಗೆ ಆರೈಕೆ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಗಂಗರಾಜು. ಜನಗಳ ಪ್ರೀತಿ ವಿಶ್ವಾಸ ಮುಂದೆ ಬೇರೆ ಯಾವುದೂ ಇಲ್ಲ. ಈಗ ನಾವು ಸಾರ್ವಜನಿಕ ಕ್ಷೇತ್ರಕ್ಕೆ ಬಂದ ಮೇಲೆ ಜನಗಳ ಒಳ್ಳೆಯ ಕೆಲಸಗಳು ಏನೇನು ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅವೆಲ್ಲ ಕೆಲಸಗಳನ್ನ ಹಿರಿಯರ ಮಾರ್ಗದರ್ಶನದಲ್ಲಿ ಮತ್ತು ಸ್ನೇಹಿತರ ಸಹಾಯದಿಂದ ಮಾಡಬೇಕು ಅಂತೇಳಿ ಇಚ್ಛೆ.
ಕಾರಣಾಂತರಗಳಿಂದ ಕೆಲವು ಸಲ ನಮ್ಮ ಕೈಲಿ ಮಾಡೋಕ್ಕಾಗೋದಿಲ್ಲ, ಕೆಲವು ಸಂದರ್ಭಗಳಲ್ಲಿ ನಮಗೆ ಶಕ್ತಿ ಇರೋದಿಲ್ಲ. ಬಟ್ ಇವಾಗ ಏನಾಗಿದೆ ಅಂದರೆ, ಭಾರತೀಯ ಜನತಾ ಪಕ್ಷದ ನಾಯಕರುಗಳು ಏನಿದೆ, ನಮ್ಮ ಸಂಸದರಾಗಿರ್ಬೋದು, ನಮ್ಮ ಮಾಜಿ MLAಗಳಾಗಿರ್ಬೋದು, ಎಲ್ಲ ಆಗಿರ್ಬೋದು, ನಮ್ಮ ಪಿಳ್ಮಿನ್ಶಣ್ಣವರು, ನಾನಿವಾಗ BJP ಪಕ್ಷಕ್ಕೆ ನಾನು ಅಷ್ಟೊಂದು ಪ್ರೀತಿ ವಿಶ್ವಾಸದಿಂದ ಹೋಗಿದ್ದು ಇವರ ಒಂದು ಒಳ್ಳೆತನ ನೋಡಿನೇ. ಯಾಕೆಂದರೆ ಅವತ್ತು ಅವರು ಕ್ಯಾಂಡಿಡೇಟ್ ಅಲ್ದಿರ ಬೇರೆ ಯಾರನ್ನಾಗಿದ್ದರೆ ನಾವು ಬೇರೆ ನಿರ್ಧಾರ ತಗೋಬೇಕಾಗಿತ್ತು. ಅವರು ಒಳ್ಳೆ ಕೆಲಸಗಳು ಮಾಡಿರೋದ್ರಿಂದ ಮುಂದೆ ನಮಗೆ ದೇಶದಲ್ಲಿ ಸುಭದ್ರವಾದ ಸರ್ಕಾರ ಮತ್ತು ನರೇಂದ್ರ ಮೋದಿಯವರ ಒಂದು ದೃಢ ನಿರ್ಧಾರ ಏನು ಸಂಕಲ್ಪ ಮಾಡ್ಕೊಂಡಿದ್ದಾರಲ್ಲ, ಒಳ್ಳೆ ವಿಕಸಿತ ಭಾರತ ಅಂತ ಮಾಡೋದ್ರ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಕೆಲವರಿಗೆ ಬೇಜಾರು ಅನಿಸ್ಬೋದು. But over the period of time ಅದು ಏನು ಮಾಡ್ತಾಯಿದ್ದಾರೆ, ಏನು ಮಾಡಿದ್ದಕ್ಕೋಸ್ಕರ ಇದು ಇದಾಗ್ತದೆ ಅಂತೇಳಿ ನಿಧಾನವಾಗಿ ಗೊತ್ತಾಗುತ್ತೆ, ಜನಗಳಿಗೆ ಅರ್ಥ ಆಗುತ್ತೆ ನಿಧಾನವಾಗಿ ನಾವು ಮಾಡ್ತಾ ಇರೋ ಕೆಲಸಗಳೇನು ಅಂತ ಹೇಳ್ಬಿಟ್ಟು. ಬಟ್ ನಾವು ಆ ಮಟ್ಟದಲ್ಲಿ ರಾಜಕಾರಣದಲ್ಲಿ ನಾವು ಆ ಥರ ಮಾತಾಡೋಷ್ಟು ದೊಡ್ಡವರಾಗಿ ನಾವು ಇನ್ನೂ ಬೆಳೆದಿಲ್ಲ. ನಮ್ಮ ಕ್ಷೇತ್ರಕ್ಕೆ, ನಮ್ಮ ಊರಿನ ಮಟ್ಟಕ್ಕೆ ನಾವು ಸೀಮಿತ ಆದಾಗ ಊರಿನಲ್ಲಿ ಏನು ಕೆಲಸ ಮಾಡಬೇಕು ಅಷ್ಟನ್ನೇ ನಾವು ಮಾಡೋಕ್ಕಾಗುತ್ತೆ. ಊರಿನಲ್ಲಿ ಏನನ್ನ ಒಳ್ಳೆ ಕೆಲಸಗಳು ಮಾಡಬೇಕಂತಂದರೆ, ಈಗ ಪಂಚಾಯತಿ ಮೆಂಬರಾಗಿ ಒಂದು ಮನೆಗುಣ ಇದು ಮಾಡೋಕ್ಕಾಗಿರಲಿಲ್ಲ, ನಿಮಗೆ ಗೊತ್ತು. ಈಗ ನಾವು ಒಬ್ಬ ರಮೇಶ್ ಅನ್ನೋ ಹುಡುಗನಿಗೆ, ಅಂಗವಿಕಲನಿಗೆ ಸೈಟ್ ಕೊಟ್ಟಿಲ್ಲ ಅಂತೇಳಿ ಧರಣಿಗಳು ಮಾಡಿ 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 ಅದು ಪ್ರತಿಫಲ ಏನಾಗಿದೆ ಅಂದರೆ, ಇವತ್ತು ಸುಮಾರು ಒಂದು 500 ಜನಕ್ಕೆ ಮನೆ ಕೊಡುವಂಥ ಪ್ರತಿಫಲ ಸಿಕ್ತು. ಈಗ ಯಾರಿಗೂ ಅದು ಬೇಕಾಗಿರಲಿಲ್ಲ. ಯಾವಾಗಲೂ ಧರಣಿ ಕೂತು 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 ನಮ್ಮ ಇದಕ್ಕೆ ನಮ್ಮ ಪಂಚಾಯತಿಯವ್ರು ಬೇಜಾರಾಗಿ ಇವನಿಗೊಬ್ಬನ ಕೊಟ್ಟರೆ ಎಲ್ಲರಿಗೂ ಕೊಡಬೇಕು, ಒಬ್ಬರು ಕೊಟ್ಟರೆ ಎಲ್ಲರಿಗೂ ಕೊಡಬೇಕು ಅನ್ನೋ ಒಂದು ಧ್ಯೇಯ ಉದ್ದೇಶ ಬಂದಮೇಲೆ ಎಲ್ಲರಿಗೂ ಕೊಡಿ ಅಂತ ಹೇಳಿದಾಗ ಇವತ್ತು ಸುಮಾರು ಒಂದು 500 ಜನಕ್ಕೆ ಸೈಟ್ಗಳನ್ನ ಹಂಚಿಕೆ ಮಾಡೋವಂಥ ಸ್ಥಿತಿಗೆ ನಾವು ಬಂದ್ವಿ. ಅದಕ್ಕೆ ಅವನು ರಮೇಶನೇ ಕಾರಣ ಅಂತ ಹೇಳಬೇಕು. ಹಾಗಾಗಿ ಹಠ ಮಾಡಿದ್ರೆ ಎಲ್ಲ ಕೆಲಸನೂ ಮಾಡ್ಬೋದು ಅನ್ನೋ ಒಂದು ನಂಬಿಕೆ, ಛಲ.
ಅದು ನಿಮ್ಮ ಹೋರಾಟ ಕೂಡ.
ಆ ನಿಟ್ಟಿನಲ್ಲಿ ಎಲ್ಲ ಪಕ್ಷದ ನಾವೇ ಅಂತಲ್ಲ, ಎಲ್ಲ ಕಾಂಗ್ರೆಸ್ನವರಾಗಿರ್ಬೋದು, JDSನವರಾಗಿರ್ಬೋದು, BJPಯವರಾಗಿರ್ಬೋದು, ಎಲ್ಲರಿಗೂ ಸೈಟ್ಗಳು ಬೇಕಾಗಿರೋದು, ಎಲ್ಲ ಪಕ್ಷದಲ್ಲಿರೋರ್ಗೂ ಸೈಟ್ ಕೊಡಬೇಕಾಗಿರೋದು. ಇಲ್ಲೇನು ಬರೀ BJPಯವ್ರಿಗೆ ಸೈಟ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ಮುಂದೆ ನಿಂತ್ಕೊಂಡು ಈಗ ಉಸ್ತುವಾರಿ ಮಂತ್ರಿಗಳ ಹತ್ರ ಅಪ್ರೂವಲ್ ತೊಗೊಂಡು ವಿತಿನ್ 2 months 3 ಮಂತ್ಸಲ್ಲೆಲ್ಲ ಅಪ್ರೂವಲ್ಸ್ ತೊಗೊಂಡು ಬಂದಿದ್ದಾರೆ. ತುಂಬ ಸಂತೋಷ. ಇನ್ನೇನು ಕೆಲವೇ ದಿನಗಳಲ್ಲಿ ಎಲ್ಲರಿಗೂ ಸೈಟ್ಗಳ ಹಂಚಿಕೆ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಜನಗಳಿಗೆ ಸ್ವಲ್ಪ ಸಂಘಟನೆ ಅದು ಇದೆಲ್ಲ ಬೇಕಾಗಿರೋದ್ರಿಂದ ಇವತ್ತು ಹುಟ್ಟಿದಬ್ಬದ ಸಂದರ್ಭದಲ್ಲಿ ಜನಗಳಿಗೆ ಆರೋಗ್ಯ ದೃಷ್ಟಿಯಿಂದ RL Jalappa medical college ಮತ್ತು ನಮ್ಮ ಲಯನ್ಸ್ ಸಂಸ್ಥೆ ದೊಡ್ಡಬಳ್ಳಾಪುರ ಮತ್ತು RLJ institute ಅವ್ರ ಕಡೆಯಿಂದ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಹುಡುಗರು ಕ್ರಿಕೆಟ್ ಆಡಬೇಕು ಅಂತ ಹೇಳೋದಕ್ಕೆ ಕ್ರಿಕೆಟ್ ಒಂದು ಟೂರ್ನಮೆಂಟ್ ನಡೆಸ್ತಾ ಇದ್ದೀವಿ. ಸೊ ಈ ರೀತಿ ಸಂಘಟನೆ ಮಾಡಿಕೊಂಡು ಜನಗಳಿಗೆ ಹತ್ರ ಆಗಿ ಜನಗಳ ಸೇವೆ ಮಾಡೋಣ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ದೀವಿ. ಭಗವಂತ ಎಲ್ಲಿ ತನಕ ಕರ್ಕೊಂಡು ಹೋಗ್ತಾನೋ ಅಲ್ಲಿ ತನಕ ನಾವು ಬರ್ತೀವಿ.